ಸಂಯುಕ್ತ ಕರ್ನಾಟಕ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಲೋಕಶಿಕ್ಷಣ ಟ್ರಸ್ಟು ಸಹಯೋಗದೊಂದಿಗೆ ಜ್ಞಾನದೀಪ್ತಿ ಇಪ್ಪತ್ತು ಇಪ್ಪತ್ತೈದು ಅಂತಕ್ಕಂಥ ಒಂದು ಅಪರೂಪದ ಕಾರ್ಯಕ್ರಮ, ಶಿಕ್ಷಕರಿಗೆ ಮನೋಕ್ಷೇಮ ಹಾಗೂ ಕೌಶಲ್ಯ ಇದನ್ನು ವೃದ್ಧಿಸತಕ್ಕಂಥ ಒಂದು ಕಾರ್ಯಾಗಾರದ ವಿಶಿಷ್ಟ ಕಾರ್ಯಕ್ರಮ ಇದಾಗಿರುತ್ತೆ. ಯೋಗ ಯೋಗ ದೈವಾನುಕೂಲ ಪದ್ಮಶ್ರೀ ಪುರಸ್ಕೃತರಾಗಿರ್ತಕ್ಕಂಥ ಖ್ಯಾತ ಮನೋವೈದ್ಯರಾಗಿರ್ತಕ್ಕಂಥ ಶ್ರೀ ಸಿ ಆರ್ ಚಂದ್ರಶೇಖರ್ ಅವರನ್ನು ಕಣ್ತುಂಬಿಕೊಂಡು ಅವರು ಮಾಡಿರ್ತಕ್ಕಂಥ ಸೇವೆಯನ್ನು ಗಮನಿಸಿ ಪ್ರಶಸ್ತಿ ತಾನೇ ಅರಸಿ ಬಂದಂತಹ ಒಂದು ವ್ಯಕ್ತಿಗೆ ನಾವು ನೀವು ಎಲ್ಲರೂ ಕೂಡಿ ಇವತ್ತು ಗೌರವ ಸಮರ್ಪಣೆ ಮಾಡಿದ್ದು ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ, ಏಸು ಸುಕೃತ ಫಲವೋ ಅಂತ. ಸುಲಭವಾಗಿ ಸಿಗ್ತಕ್ಕಂಥದ್ದು ಅವಕಾಶ ಅಲ್ಲ, ನನ್ನ ಪುಣ್ಯ, ನನ್ನ ಪೂರ್ವಜರ ಪುಣ್ಯ. ಒಬ್ಬ ವಿಶಿಷ್ಟ ವ್ಯಕ್ತಿಗೆ ಪದ್ಮಶ್ರೀಯನ್ನು ಕೇಂದ್ರ ಸರ್ಕಾರ ಗುರುತಿಸಿದ್ರೆ ಸಹೃದಯರಾಗಿರ್ತಕ್ಕಂಥ ನಾಡಿನ ಎಲ್ಲರೂ ಕೂಡ ಇವತ್ತು ನಾವು ಅವ್ರನ್ನ ಇವತ್ತು ಸನ್ಮಾನಿಸಿದ್ದೇವೆ. ಶಿಕ್ಷಣ ಅಂತಂದರೆ ಒಂದು ಸಿನಾನಿಮ್ ಅಂತಕ್ಕಂಥ ಒಂದು, ನಾನು ಅದನ್ನು ಪ್ರಶಸ್ತಿಗಿಂತ ಹೆಚ್ಚಿನದ್ದು ಅಂತ ಕಾಳ್ತೀನಿ. ಅಂಥದನ್ನು ಗುರುತಿಸ್ಕೊಂಡಿರ್ತಕ್ಕಂಥದ್ದು ನನಗೂ ಸಹ ಮೇಷ್ಟ್ರಾಗಿರ್ತಕ್ಕಂಥ ಶ್ರೀ ಗುರುರಾಜ್ ಕರ್ಜಗಿ ಅವರು. ಇವರ ಮಧ್ಯ ನಾನು ಅವ್ರ ಪಕ್ಕ ಕೂತ್ಕೊಳ್ಳೋದೇ ಒಂದು ನನ್ನ ಸೌಭಾಗ್ಯ. ಅಂತಹ ಒಂದು ಅವಕಾಶವನ್ನು ಒದಗಿಸ್ಕೊಟ್ಟಿದ್ದಾರೆ. ಲೋಕಶಿಕ್ಷಣ ಟ್ರಸ್ಟು ಲೋಕವನ್ನು ತಿದ್ದತಕ್ಕಂಥ ಕೆಲಸವನ್ನು ಸ್ವತಂತ್ರ ಪೂರ್ವದಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು, ರಾಷ್ಟ್ರಪ್ರೇಮ ಇದನ್ನೇ ಉಸಿರಾಗಿರಿಸ್ಕೊಂಡಿರ್ತಕ್ಕಂಥ ಅದರ ಪಬ್ಲಿಕೇಶನ್ಗಳು, ಇಂತಹದ್ದರ ಒಂದು ಮಹತ್ತರವಾಗಿರ್ತಕ್ಕಂಥ ಟ್ರಸ್ಟ್ನ ಜವಾಬ್ದಾರಿಯನ್ನು ಹೊತ್ತು ತಂದೆಯವರು ಹಾಕೊಟ್ಟ ಮಾರ್ಗದಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಿರ್ತಕ್ಕಂಥ ಮತ್ತು ವಕೀಲರಾಗಿ ಹಲವಾರು ಕ್ಲಿಷ್ಟ ಪ್ರಕರಣಗಳನ್ನು ಅತ್ಯುತ್ತಮವಾಗಿ ನಿರ್ವಹಿಸಿ ತುಂಬ ಸಿಂಪಲ್ ಅಂತ ಕರೆಸ್ಕೊಳ್ತಕ್ಕಂಥ ಸೀನಿಯರ್ ಕೌನ್ಸಿಲ್ಲು ಅಶೋಕ್ ಹಾರ್ನಳ್ಳಿ ಅವರ ಪರಿಚಯ ಹೆಚ್ಚೇನು ಬೇಡ, ನನ್ನ ಸ್ನೇಹಿತರು ಹೌದು. ನಾನು ಪ್ರಾಕ್ಟೀಸಿಗೆ ಬರೋಕ್ಕೆ ಮೊದಲು ಅವರು ನನ್ನನ್ನು ನೋಡಿದ್ದಾರೆ. ಹಾಗಾಗಿ ಅಶೋಕ್ ಹಾರ್ನಳ್ಳಿ ಸ್ನೇಹಿತರು ಕರೆದಾಗ ಇಲ್ಲ ಅನ್ನೋಕ್ಕಾಗಲಿಲ್ಲ. ತ್ರಿಲೋಕ್ ಚಂದ್ರ ಶಿಕ್ಷಣ ಆಯುಕ್ತರು ಈಗಾಗಲೇ ಹೇಳಿದ್ದಾರೆ, ಚಂದ್ರದ್ವಯರು ಇಲ್ಲಿ ಬೆಳಕನ್ನು ಚೆಲ್ಲೋರಿದ್ದಾರೆ ಅಂತ ಅಶೋಕ್ ಹಾರ್ನಳ್ಳಿಯವರು. ಇಂತಹ ವೇದಿಕೆಯಿಂದ ವೇದಿಕೆ ಮುಂಭಾಗದಲ್ಲಿ ಗಣಪತಿ ಹೆಗಡೆಯವರಿದ್ದಾರೆ, ಕರ್ಮವೀರದ ನಮ್ಮ ಅನಿಲ್ ಕುಮಾರ್ ಇದ್ದಾರೆ, ಎಂಟೈರ್ ಬಳಗ ಇದೆ, ಶ್ರೀಮತಿ ಗಣಪತಿ ಹೆಗಡೆ ಅವರಿದ್ದಾರೆ, ಎಲ್ಲ ಶಿಕ್ಷಕಿಯರಿದ್ದೀರಿ, ಶಿಕ್ಷಕರಿದ್ದೀರಿ, ಸಹೃದಯರಿದ್ದೀರಿ, ಸೌಜನ್ಯಶೀಲರಿದ್ದೀರಿ. ಇಂತಹ ಒಂದು ಎಲೈಟ್ ಆಡಿಯನ್ಸ್ ಇರ್ತಕ್ಕಂಥ ಸಭೆಯಲ್ಲಿ ನಾನೆಷ್ಟರ ಮಟ್ಟಿಗೆ ಸೂಕ್ತನೋ ನನಗೆ ಗೊತ್ತಿಲ್ಲ. ಆದರೂ ಕೂಡ ಒಂದು ಇಂತಹ ಸಂದರ್ಭಗಳಲ್ಲಿ ಮಾತಾಡಬೇಕು ಅಂತ ನಿಮ್ಮನ್ನು ಕರೆದಿದ್ದಾರೆ ಅಂತಂದರೆ ಅದಕ್ಕೊಂದು ಸಣ್ಣ ಪ್ರಮಾಣದ ಅಳುಕು ಕೂಡ ಉಂಟಾಗಿದೆ. ಯಾಕೆ ಮೇಷ್ಟ್ರಿಗೆ ನಾನೇನು ಹೇಳ್ಕೊಡೋದಪ್ಪ ಅಂತ, ಸೂರ್ಯಂಗೆ ಟಾರ್ಚ ಅಂತ. ಹಾಗಾಗಿ ತಿಳಿದಂಥ ನಾಲ್ಕು ಮಾತುಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಕ್ಕಂಥದ್ದು. ಅಂಧಕಾರವನ್ನು ಸೂರ್ಯ ನಾಶ ಮಾಡುವಂತೆ ಅಂತ ನಾವು ವಿಘ್ನೇಶ್ವರನನ್ನು ಕೇಳ್ಕೊಳ್ತಕ್ಕಂಥದ್ದು ವಾಡಿಕೆ. ಗು ಅಂತಂದರೆ ಅಂಧಕಾರ ಅಂತಲೂ, ಋಕಾರದಲ್ಲಿ ಅದನ್ನು ನಾಶಪಡಿಸ್ತಕ್ಕಂಥದ್ದು ಅಂತನ್ನೋದ್ರಿಂದ ಉಂಟಾಗಿರ್ತಕ್ಕಂಥ ಪದ ಗುರು ಅಂತಕ್ಕಂಥದ್ದು. ಇತ್ತೀಚಿನ ದಿನಮಾನದಲ್ಲಿ ಒಂದು ಹಾಡು ಬಹಳ ಪ್ರಸಿದ್ಧಿಗೆ ಬಂದಿದೆ, ಗುರುವೇ ನಾನು ಒಂದು ಸೊನ್ನೆ, ಸೊನ್ನೆಗೆಲ್ಲಿ ಬೆಲೆ ಇದೆ ಅಂತ. ಸೊನ್ನೆ ಹಿಂದೆ ಅಂಕಿ ಇದ್ದರೆ ಅದಕ್ಕೆ ತಾನೇ ಬೆಲೆ ಇದೆ ಅಂತಕ್ಕಂಥ ಒಂದು ಹಾಡು. ಹಾಗೆ ಒಂದು ಮಣ್ಣಿನ ಮುದ್ದೆಯಾಗಿ ಮುಂದೆ ಹೇಳ್ತಾರೆ ಚಂದ್ರಶೇಖರ್ ಅವರು, ಅಲ್ಲಿಟ್ಟಿದ್ದಾರೆ ಮಿದುಳನ್ನ. ಒಂದು ಫಾರ್ಮ್ಯಾಟೆಡ್ ಹಾರ್ಡ್ ಡಿಸ್ಕ್ ಬಂದಾಗ ಯಾವ್ಯಾವ ರೀತಿಯಲ್ಲಿ ಹೊಸ ಒಂದ ಅಂದ್ರೆ ಫಾರ್ಮ್ಯಾಟೆಡ್ ಹಾರ್ಡ್ ಡಿಸ್ಕ್ ಅಂದರೆ ಸ್ವಲ್ಪ ಗೊತ್ತಾಗ್ದಲ್ನೇ ಇರ್ಬೋದು, ಹೊಚ್ಚ ಹೊಸದಾಗಿ ಕೊಂಡ್ಕೊಂಡಿರ್ತಕ್ಕಂಥ ಒಂದು ಹೊಸ ಮೊಬೈಲ್ ಫೋನ್, ಸ್ಮಾರ್ಟ್ ಫೋನ್ ಇದ್ದರೆ ಅದಕ್ಕೆ ಕೆಲವು ಡಿಫಾಲ್ಟ್ ಪ್ರೋಗ್ರಾಮ್ಸ್ ಬಂದಿರುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ನಾವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೋಬೇಕು. ಹಾಗೆ ಹಿಂದೆ ಆ ಫಾರ್ಮ್ಯಾಟೆಡ್ ಹಾರ್ಡ್ ಡಿಸ್ಕ್ ಅಥವಾ ಹೊಚ್ಚ ಹೊಸ ಮಿದುಳು ಏನು ಬಂದಿತ್ತು ಅದು ಒಂದು ಮಣ್ಣಿನ ಮುದ್ದೆಯಾಗಿತ್ತು. ಅದಕ್ಕೆ ಆಕಾರವನ್ನು ಕೊಡ್ತಕ್ಕಂಥದ್ದು. ಮನೆಯಲ್ಲಿ ಮೊದಲು ಮನೆಯ ಮೊದಲ ಪಾಠಶಾಲೆ ಅಂತ ತಾಯಿಯ ಮೊದಲ ಗುರು ಅಂತ ಹೇಳಿ, ಅಮ್ಮ ಮಾತೃಭ್ಯೋ ನಮಃ ಪಿತೃಭ್ಯೋ ನಮಃ ಆಚಾರ್ಯೇಭ್ಯೋ ನಮಃ ಅಂತೆಲ್ಲ ಹೇಳ್ತಕ್ಕಂಥದ್ದು ನಮ್ಮಲ್ಲಿ ಮೊದಲಿಂದ ಬಂದಿರತಕ್ಕಂಥದ್ದು. ಹಾಗೆ ತಾಯಿ ತಂದೆಯವರು ಕಳಿಸ್ಕೊಟ್ಟ ಮೇಲೆ ಆ ಮಗು ತನ್ನ ಗುರುವನ್ನು ಬಹಳ ಪ್ರೀತಿಸಕ್ಕೆ ಶುರು ಮಾಡುತ್ತೆ. ಅಂತಹ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥವ್ರು ತಾವುಗಳೆಲ್ಲನೂ. ಯಾಕೋ ಏನೋ ಹಣದ ಹಿಂದೆಯೋ ಮತ್ತೊಂದರ ಹಿಂದೆಯೋ ಎಲ್ಲ ಬಿದ್ದುಬಿಟ್ಟಿದ್ದೀವಿ, ಬೇಕಾಗಿಲ್ಲ ಅದೆಲ್ಲ. ಇಷ್ಟು ಜನ ಇದೀವಿಲ್ಲ, ನಾವಿದ್ದೀವಿ, ತ್ರಿಲೋಕ್ ಚಂದ್ರ ಇದ್ದಾರೆ, ಹಾರ್ನಳ್ಳಿ ಅವರಿದ್ದಾರೆ, ಚಂದ್ರಶೇಖರ್ ಇದ್ದಾರೆ, ಕರ್ಜಗಿ ಅವರಿದ್ದಾರೆ, ಇಲ್ಲಿರ್ತಕ್ಕಂಥ ಎಲ್ಲರೂ ಇದ್ದೀವಿ.
ನಾವೆಲ್ಲರೂ ಕೂಡ ಒಬ್ಬರಿಗೆ ನಮಸ್ಕರಿಸೋದು ಅಂತಾನೆ ನಮ್ಮ ನಮ್ಮ ಗುರುಗಳಿಗೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇನ್ಯಾರು ಕೂಡ ಆ ರೀತಿಯ ಅಂತ ಒಂದು ಗೌರವಕ್ಕೆ, ಶ್ರೇಷ್ಠತೆಗೆ ಪಾತ್ರರಾಗೋದಿಲ್ಲ. ಹಾಗೆ ಶಿಕ್ಷಕರಿಗೆ ಇರತಕ್ಕಂಥ ಬೆಲೆ ಹಾಗಿತ್ತು. ಶಿಕ್ಷಕ, ಗುರು, ಆಚಾರ್ಯ, ಉಪಾಧ್ಯಾಯ, ಅಧ್ಯಾಪಕ, ಎಷ್ಟೆಲ್ಲ ಹೆಸರುಗಳಾಯ್ತು. ಇವೆಲ್ಲವೂ ಒಂದೇನಾ ಅಂತ ಯೋಚನೆ ಮಾಡಿಕೊಂಡ್ರೆ ಅಲ್ಲ ಅನ್ನೋದು ನಮಗೆ ಗೋಚರಿಸ್ತಕ್ಕಂಥದ್ದು. ಹಿಂದಿನ ಈ ಒಂದು ಭವ್ಯ ಭಾರತ ಏನಿತ್ತು, ಆ ಭವ್ಯ ಭಾರತ ವಿಶ್ವಗುರು ಅಂದು ಆಗಿತ್ತು. ಕಾರಣ, ಪ್ರಪಂಚದ ಇನ್ನಿತರ ಮೂಲೆಗಳಲ್ಲಿ ಕೇವಲ ಮಾನ ಮುಚ್ಚಿಕೊಳ್ಳಲು ಬರದಲ್ಲೇ ಇರ್ತಕ್ಕಂತಹ ಸಂದರ್ಭದಲ್ಲಿದ್ದಂತಹ ಜನರಿದ್ದಂತಹ ಸಂದರ್ಭದಲ್ಲಿ ಈ ನಮ್ಮ ದೇಶದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಎಲ್ಲ ವಿದ್ಯೆಯ ಭಾಗಗಳು ಗೊತ್ತಿತ್ತು, ಅದನ್ನ ತಿಳ್ಕೊಂಡಿದ್ವಿ, ಅದನ್ನ ಇನ್ನೊಬ್ಬರಿಗೆ ಹೇಳ್ಕೊಡ್ತಿದ್ವಿ, ಉತ್ತಮವಾಗಿರ್ತಕ್ಕಂಥ ಸಮಾಜವನ್ನ ನಿರ್ಮಿಸ್ಕೊಂಡಿದ್ವಿ, ನಾಗರಿಕತೆ ಈಗಾಗಲೇ ಬೆಳೆದಿತ್ತು ಅನ್ನೋದನ್ನ ನಮಗೆ ಇತಿಹಾಸ ತಿಳಿಸ್ಕೊಡುತ್ತೆ. ಹಾಗೆ ಚರಿತ್ರೆ ಇತಿಹಾಸವನ್ನ ಯಾರು ಓದಿರ್ತಾರೋ ಅವ್ರಿಗೆ ಗೊತ್ತಾಗುತ್ತೆ. ಮೂರನೇ ಶತಮಾನದಲ್ಲಿ ಈ ರಾಷ್ಟ್ರ ಅತ್ಯುನ್ನತ ಸ್ಥಿತಿಯಲ್ಲಿತ್ತು. ಬಹಳ ದೂರ ಏನು ಹೋಗ್ಬೇಕಾಗಿಲ್ಲ. ಕಲಬುರಗಿ ಇವತ್ತು ನಾವು ಹಿಂದುಳಿದಿದ್ದು ಅಂತ ಕರಿತೀವಿ. ಬಹಳ ಬೇಸರ ಅನ್ಸುತ್ತೆ ನನಗೆ. ಅಲ್ಲಿರ್ತಕ್ಕಂಥ ಮಾನ್ಯಖೇಟ ಅಂತ ಇವತ್ತಿನ ಮಳಖೇಡ, ಅಲ್ಲಿಗೆ ಪ್ರಪಂಚದಾದ್ಯಂತ ಜನ ಬಂದು ಓದ್ತಾ ಇದ್ರು ಅಂತ ಕೇಳ್ತೀವಿ ನಾವು. ರಾಷ್ಟ್ರಕೂಟರು ನಿರ್ಮಾಣ ಮಾಡಿರ್ತಕ್ಕಂಥ ಯೂನಿವರ್ಸಿಟಿ ಏನಿತ್ತು ಅಲ್ಲಿ, ಅಲ್ಲಿಗೆ ಪ್ರಪಂಚದಾದ್ಯಂತ ಬರ್ತಿದ್ರು. ಇವತ್ತು ನಾವೇನು ನಮ್ಮ ಮಕ್ಕಳನ್ನ ತಯಾರು ಮಾಡಿ ಟೆಕ್ಸಾಸ್ಗೋ ಮತ್ತೊಂದಕ್ಕೋ ಕಳಿಸ್ಕೊಡ್ಬೇಕು ಅಂತ ಯೋಚನೆ ಮಾಡ್ತೀವಿ. ನಮ್ಮಗ ಕೇಂಬ್ರಿಡ್ಜ್ ರಿಟರ್ನ್ ಅಂತೀವಿ, ಆಕ್ಸ್ಫರ್ಡ್ ರಿಟರ್ನ್ ಅಂತ ಹೆಮ್ಮೆಯಿಂದ ಹೇಳ್ಕೋತೀವಿ. ಅಂತಹ ವಿಚಾರಗಳನ್ನು ಹೇಳ್ಕೊಳ್ಳೋದಕ್ಕೆ ಅವರು ಆಗ ಬಂದು ನಾನು ಮಾನ್ಯಕೇಟದಲ್ಲಿರ್ತಕ್ಕಂಥ ಈ ರಾಷ್ಟ್ರಕೂಟರು ನಿರ್ಮಿಸಿರ್ತಕ್ಕಂಥ ಯೂನಿವರ್ಸಿಟಿಯಿಂದ ಓದ್ಕೊಂಡು ಹೋಗಿ ಅಂತ ಅಂತ ಹೇಳಿದಂತಹ ಪ್ರಸಂಗ ಇತ್ತು. ಎಲ್ಲಿಂದ ಎಲ್ಲಿಗೆ ಬಂದ್ಬಿಟ್ವಿ, ಎಲ್ಲಿ ಹೋದ್ರು ಆ ಶಿಕ್ಷಕರೆಲ್ಲ? ಹಾಗಾದ್ರೆ ಅದನ್ನು ಹಾಳು ಮಾಡಿದ್ದು, ನಮ್ಮ ದೇಶವನ್ನು ಹಾಳು ಮಾಡಿದ್ದು ಹಲವಾರು ದಾಳಿಗಳು ಅಂತ ನಮಗೆ ಸಮಾಜ ಪರಿಚಯದಲ್ಲಿ ಸಿಗ್ತಕ್ಕಂಥ ವಿಚಾರ. ಸ್ನೇಹಿತರೆ, ಯಾರೂ ಗಾಬರಿ ಪಡಬೇಕಾಗಿಲ್ಲ, ಯಾರೂ ಕಿಂಚಿತ್ತೂ ಬೇಜಾರು ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಯಾರೊಬ್ಬರಲ್ಲಿ ಕೂಡ ಅಂತಹ ಕೀಳರಿಮೆ ಬರಕೂಡದು, ಬರಬಾರದು. ಯಾಕೆ ಅಂದ್ರೆ ನಮ್ಮ ಪೂರ್ವಜರಲ್ಲಿ ಇದ್ದಂತಹ ಅಂತಹ ಅಂತಹ ಒಂದು ಏನು ಕ್ಷಮತೆ ಇತ್ತು, ಅದು ಎಲ್ಲೂ ಹೋಗಿಲ್ಲ. ಡಿ ಎನ್ ಎನ್ ನಮ್ಮಲ್ಲಿ ಇವತ್ತು ಉಳಿದಿದೆ. ಹಾಗಾಗಿ ಪುನಃ ಪುನಃ ನಾವು ಹೇಳಬೇಕು, ಈ ರಾಷ್ಟ್ರಕ್ಕೆ ಬನ್ನಿ, ಇಲ್ಲಿರ್ತಕ್ಕಂಥ ಜ್ಞಾನವನ್ನ ಪಡೆದುಕೊಂಡು ಹೋಗಿ ಉದ್ಧಾರ ಆಗಿ ಅಂತ ಹೇಳಬೇಕು. ಆ ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರು ಮೊದಲು ತಾವು ತಮ್ಮ ಮನೋಸ್ಥೈರ್ಯವನ್ನ ಬೆಳೆಸ್ಕೋಬೇಕು. ನಾನು ಪ್ರಾಥಮಿಕ ಶಾಲಾ ಶಿಕ್ಷಕಿ, ಯಾವುದೋ ಮೂಲೆಯಲ್ಲಿದ್ದೀನಿ ಅಂದ್ರೆ ಚಿಂತೆ ಬೇಡ, ಚಿಂತೆ ಬೇಕಾಗಿಲ್ಲ, ಅಲ್ಲೇ ನಿಮ್ಮ ಕೆಲಸವನ್ನ ಪ್ರಾರಂಭ ಮಾಡಬಹುದು. ಅಲ್ಲಿಂದ ಒಬ್ಬ ಹುಡುಗನನ್ನ ಕೊಡಬಹುದು. ಅಬ್ದುಲ್ ಕಲಾಂರನ್ನ ನೆನೆಸ್ಕೊಳ್ಳಿ. ನಾಲ್ಕನೇ ತರಗತಿಗೆ ಶಾಲೆಗೆ ಓದಲು ಹಣ ಇರಲಿಲ್ಲ, ದುಡ್ಡು ಕಟ್ಟೋದಕ್ಕಿರ್ಲಿಲ್ಲ, ಫೀಸ್ ಕಟ್ಟೋದಕ್ಕೆ. ಆಗ ಲೋಯರ್ ಸೆಕೆಂಡ್ರಿ ಅಂತ ಕರೆಯೋರದ್ನ, ಹೈಯರ್ ಸೆಕೆಂಡ್ರಿ ಲೋಯರ್ ಸೆಕೆಂಡ್ರಿ ಅಂತ, ಪ್ರೈಮರಿ ಸ್ಕೂಲ್ ಅಂತೀವಲ್ಲ ನಾವು ಆ ಥರ. ಮೂರನೇ ತರಗತಿ ಆದಮೇಲೆ ನಿಲ್ಲಿಸ್ಬಿಡ್ತಾರೆ. ಬಡತನ ದೇಶ ಅಂತ ಸಂದರ್ಭದಲ್ಲಿತ್ತು, ಗುಲಾಮಿತನದಲ್ಲಿತ್ತು, ಇನ್ನೊಬ್ಬರಲ್ಲಿ ಹಂಗರಣೆಗಿದ್ವಿ. ಆತನ ಸಹಪಾಠಿ ಅವರ ತಂದೆ ಆ ಊರಿನ ಒಂದು ದೇವಸ್ಥಾನದ ಅರ್ಚಕರಾಗಿರ್ತಾರೆ. ಈ ಹುಡುಗನಿಗೂ ಮತ್ತು ಕಲಾಮಿನ ಕಲಾಂಗೂ ಇದ್ದಂಥ ಸ್ನೇಹ ಹಂಗಿರುತ್ತೆ. ಆ ಹುಡುಗ ಹೇಳ್ತಾನೆ, ಅರ್ಚಕರ ಮಗ, ಅಪ್ಪ ಕಲಾಂ ಸೇರ್ ಬರ್ತಾ ಇಲ್ಲ ನಾಲ್ಕನೇ ಕ್ಲಾಸ್ಗೆ, ನಾನು ಹೋಗೋದಿಲ್ಲ ಅಂತ. ಯಾಕೆ ಹೀಗಾಯ್ತು ಅನ್ನೋ ಪ್ರಶ್ನೆ ಬರುತ್ತೆ. ಅಲ್ಲ, ಅವನ ಹತ್ರ ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ ಅಂತ, ನಾನೇನ್ ಮಾಡ್ಲಿ ಅಂತ ಅವರಪ್ಪ ಕೇಳ್ತಾರೆ. ಕಲೆಕ್ಟರ್ ಬರ್ತಾರೆ ದೇವಸ್ಥಾನಕ್ಕೆ, ಅವ್ರ ಹತ್ರ ವಿಚಾರಿಸು ನೀನು, ಅವ್ರಿಗೆ ಫೀಸ್ ಮನ್ನಾ ಮಾಡಿಸು ಆ ಹುಡುಗಂಗೆ ಕಲಾಂಗೆ, ಆಗ ಅವನು ಬರ್ತಾನೆ ಶಾಲೆಗೆ, ಬರಕ್ಕಿಷ್ಟ ಇದೆ ಅವನಿಗೆ ಅಂತ. ಹೀಗೆ ಮೊದಲು ಹೇಗೋ ಏನೋ ಬ್ರಿಟಿಷ್ ಅಧಿಕಾರಿ ಕಲೆಕ್ಟ್ರು ಹೇಳ್ಬಿಟ್ರೆ ಏನ್ ಭಯ ಅಂತಲೋ ಪಾಪ ಅರ್ಚಕರು ಒಂದೆರಡು ವಾರ ಹಾಗೆ ಮುಂದೆ ಹಾಕ್ಬಿಡ್ತಾರೆ. ಹುಡುಗನ ಗಲಾಟೆ ಜಾಸ್ತಿ ಆಗುತ್ತೆ, ಶಾಲೆಗೆ ಹೋಗೋದು ನಿಲ್ಲಿಸ್ತಾನೆ ಕಲಾಂ ಸ್ನೇಹಿತ. ಹಾಗೆ ಅವನು ಶಾಲೆಗೆ ಹೋಗೋದು ನಿಲ್ಲಿಸ್ತೀನಿ ಅಂದಾಗ ವಿಧಿ ಇಲ್ದಲ್ನೇ ಅರ್ಚಕರು ಪೂಜೆ ಎಲ್ಲ ಮಾಡಾದ್ಮೇಲೆ ಕಲೆಕ್ಟ್ರಿಗೆ ಹೇಳ್ತಾರೆ, ಈ ಥರ ಒಂದು ನಂದೊಂದು ಮನವಿ ಇದೆ, ಏನು ಹೀಗೆ ನನ್ನ ಮಗನ ಸ್ನೇಹಿತ ಅವನಿಗೆ ನಾಲ್ಕನೇ ಕ್ಲಾಸಿಗೆ ಹೋಗಬೇಕಾಗಿದೆ, ಫೀಸ್ ಕಟ್ಟಕ್ಕೆ ಶಕ್ತಿ ಇಲ್ಲ ಅಂತ. ಕಲೆಕ್ಟರ್ ಹೇಳ್ತಾರೆ, ಇದಕ್ಕೆಲ್ಲ ನೀವು ನನ್ನನ್ನು ಕೇಳಬೇಕು, ಆಲ್ ರೈಟ್, ಈಗಲೇ ಸ್ಯಾಂಕ್ಷನ್ ಅಂತಾರೆ, ಕೊಡ್ತಾರೆ. ಅಂತಹ ಮೂಲೆಯಲ್ಲಿ ಒಂದು ಗ್ರಾಮದಲ್ಲಿ ಬಂದಂಥ ಕಲಾ ಕಲಾಂ ಅವರು, ಅಬ್ದುಲ್ ಕಲಾಂ ಅವರು ಮಿಸೈಲ್ ಮ್ಯಾನ್ ಆಗಿ ಟರ್ನ್ಔಟ್ ಆಗ್ತಾರೆ. ಆ ನಾಲ್ಕನೇ ತರಗತಿ ಓದಿಸಿದ ಶಿಕ್ಷಕಿಗೆ ಗೌರವ ಅಲ್ಲವಾ ಅದು? ಯಾಕೆ ಕೀಳರಿಮೆ ಹಾಗಾದ್ರೆ? ಯಾಕೆ ಕೀಳರಿಮೆ? ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೋಬೇಕು. ಸರ್ ಎಂ ವಿಶ್ವೇಶ್ವರಯ್ಯನವ್ರು ಇರ್ಬೋದು, ಹೆಚ್ಚೇನು ಬೇಡ, ಕರ್ಜಗಿಯವ್ರಿಗೆ ಗೊತ್ತದು, ಅವರಿಂದನೇ ನಾನು ಕೇಳಿ ತಿಳ್ಕೊಂಡಿರತಕ್ಕಂಥದ್ದು. ಡಿ ವಿ ಗುಂಡಪ್ಪನವರು ಪುನಃ ಅದೇ ತರಹ ಬಡತನ, ಶಾಲೆಗೆ ಫೀಸ್ ಕಟ್ಟಕ್ ಆಗೋದಿಲ್ಲ, ಏಳನೇ ತರಗತಿಗೆ ನಿಲ್ಲಿಸಿ ಬಿಡ್ತಾರೆ ಹೈಯರ್ ಸೆಕೆಂಡರಿ ಆದ್ಮೇಲೆ. ಬಹಳ ಉತ್ತಮವಾಗಿರ್ತಕ್ಕಂಥ ಜೀವನ ದರ್ಶನವನ್ನ ಕೊಡ್ತಾರೆ. ಭಗವದ್ಗೀತೆಯ ಕನ್ನಡದ ಭಾಗ ಯಾವುದು ಅಂತ ನಾವು ನೋಡಿದ್ರೆ ಡಿ ವಿ ಜಿ ಅವರು ಬರ್ಕೊಂಟಂಥದ್ದು. ಎಂಥ ಪ್ರಾಜ್ಞರು ಡಿ ವಿ ಜಿ ಅವರು ಅಂತ ಗೊತ್ತಾಗುತ್ತೆ. ಸರ್ ಎಂ ವಿಶ್ವೇಶ್ವರಯ್ಯನವರು ಯಾವುದೋ ವಿಚಾರಕ್ಕೆ ಅವರನ್ನ ಕೇಳಲಿಕ್ಕೆ ಬೇಕಾಗಿರುತ್ತೆ, ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಬಂದಿರ್ತಾರೆ, ಹತ್ತು ಅಂತ ಹೇಳಿರ್ತಾರೆ ಡಿ ವಿ ಗುಂಡಪ್ಪನವರು. ಇವರು ಇರ್ಲಿ ಅಂತ ಒಂದೆರಡು ನಿಮಿಷ ಮುಂಚೆನೆ ಬಂದಿರ್ತಾರೆ ವಿಶ್ವೇಶ್ವರಯ್ಯನವರು. ಹಾಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಏನೋ ಮರ್ತಿದ್ದೀನಿ ಅಂತ ಒಂದು ನಿಮಿಷ ಹೊರಗಡೆ ಹೋಗಿರ್ತಾರೆ. ವಾಪಸ್ ಬರೋ ಅಷ್ಟರಲ್ಲಿ ಡಿ ವಿ ಗುಂಡಪ್ಪನವ್ರು ಬರ್ತಾರೆ, ಆ ವಿಶ್ವೇಶ್ವರಯ್ಯನವ್ರು ಇಲ್ಲ ಹತ್ತು ಗಂಟೆಗೆ, ಆದ್ರಿಂದ ವಾಪಸ್ ಹೋಗ್ಬಿಡ್ತಾರೆ. ಹಿಂದೆ ಕರ್ಟನ್ನು, ಮನೆ ಹಿಂದ್ಗಡೆ ಕರ್ಟನ್ನು, ಅಲ್ಲಿ ಇವರು ಕೇಳ್ತಾರೆ ಬಂದಿದ್ದೆ ಈ ತರ ಅಂತ. ಅಲ್ಲಿಂದ ವಾಯ್ಸ್ ಮಾತ್ರ ಕೇಳುತ್ತೆ, ನಾನು ಹತ್ತಕ್ಕೆ ಬಂದಿದ್ದೆ, ಅವ್ರು ಇರ್ಲಿಲ್ಲ, ಇನ್ನೊಂದು ದಿವಸ ಬರಕ್ ಹೇಳು ಅಂತ.
ಎಲ್ಲಿ ಡಿ ವಿ ಗುಂಡಪ್ಪನವರು, ಎಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಅಂತಂದರೆ ಮಾರನೇ ದಿನ ವಿಶ್ವೇಶ್ವರಯ್ಯನವರು ಬಂದು ಅವ್ರಿಗಾಗ್ತಾ ಇರ್ತಾರೆ, ಕೇಳ್ತಾರೆ, ವಿಚಾರ ತಿಳ್ಕೊತಾರೆ, ಮಾಡ್ತಾರೆ. ಸರ್ ಎಂ ವಿಶ್ವೇಶ್ವರಯ್ಯ ಸಭಾಂಗಣ ಅಂತೇನು ನಾವು ಕಾಣ್ತಾ ಇದ್ದೀವಿ, ಅಂತ ಶ್ರೇಷ್ಠ ವ್ಯಕ್ತಿಗೆ ಮೇಷ್ಟ್ರಾಗಿದ್ದವ್ರು ಯಾರು ಅಂದರೆ ಡಿ ವಿ ಗುಂಡಪ್ಪನವರು. ಅಂತಹ ಒಂದು ಕಾರ್ಯಕ್ಷಮತೆ ಇತ್ತು ಅಲ್ಲಿ. ಈಗ ಹೇಳಿದ್ರಲ್ಲ ನಮ್ಮ ಹಾರ್ನಳ್ಳಿಯವರು, ಅಂಕಗಳು ಲೆಕ್ಕಕ್ಕೆ ಬರಲಿಲ್ಲ, ವ್ಯಕ್ತಿತ್ವ ಲೆಕ್ಕಕ್ಕೆ ಬಂತು, ಬುದ್ಧಿ ಕ್ಷಮತೆ ಲೆಕ್ಕಕ್ಕೆ ಬಂತು. ಅಂಕ ಬೇಕು, ನಾವೇ ಮಾಡ್ಕೊಂಡಿರ್ತಕ್ಕಂಥದ್ದು, ಇಲ್ಲಾಂದ್ರೆ ಯಾರು ಪಾಸು ಯಾರು ಫೇಲು ಅಂತ ಹೇಳೋದಕ್ಕೆ ಅಂತ. ಅಂತ ವಿಶ್ವೇಶ್ವರಯ್ಯನವರು ಕಲ್ತಂಥ ಪಾಠ ಹೇಗಿತ್ತು ಅಂತಂದ್ರೆ, ರಿಟೈರ್ ಆಗೋ ದಿನ ಆಗಿನ ಕಾಲದಲ್ಲೆಲ್ಲ ಇಂಕ್ ಪೆನ್ನು, ಅದನ್ನ ಪ್ಲಾಟೋ ಪೆನ್ನನ್ನು ತೆಗಿತಾರೆ, ತೆಗೆದ್ಬಿಟ್ಟು ಅದನ್ನ ಬಿಡಿಸ್ತಾರೆ, ಬಿಡಿಸ್ಬಿಟ್ಟು ಶಾಯಿಯನ್ನ ಶಾಯಿ ಕುಡಿಕೆಯಲ್ಲಿ ವಾಪಸ್ ಹಾಕಿ ಇದು ಸರ್ಕಾರದ್ದು ಅಂತ ಹೇಳಿ ಖಾಲಿ ಪೆನ್ನನ್ನ ತೆಗೆದು ಹೋಗೋದಂತ ವಿಶ್ವೇಶ್ವರಯ್ಯನವರು ಓದಿದ್ದು ಪ್ರೈಮರಿ ಯಾವುದೋ ಒಂದು ಹಳ್ಳಿ ಶಾಲೆಯಲ್ಲಿ ಅನ್ನೋದನ್ನ ಮರಿಬಾರ್ದು. ಆದ್ರಿಂದ ಶಾಲೆ ನಿಮಗೆ ಸಂಸ್ಕಾರ ಕಲಿಸ್ಕೊಡೋದಿಲ್ಲ, ಬರೇ ನಂಬರ್ ಕಲಿಸ್ಕೊಡುತ್ತೆ. ಆದ್ರೆ ಇವತ್ತಿನ ದಿವಸ ನಮಗೆ ಶಾಲೆಗಳಲ್ಲಿ ಸಂಸ್ಕಾರವನ್ನು ಹೇಳ್ಕೊಡುವಂಥ ಶಿಕ್ಷಕರು ಶಿಕ್ಷಕಿಯರು ಬೇಕಾಗಿದ್ದಾರೆ. ತಾವು ನೋಡಿದ್ರಿ, ಅಲ್ಲಿ ಒಂದು ಮ್ಯಾಚ್ ಕಡ್ಡಿಯಿಂದ ಮೊದಲು ಕ್ಯಾಂಡಲ್ ಹಚ್ಕೊಂಡು ಆಮೇಲೆ ದೀಪ ಹಚ್ಚಿದ್ವಿ. ಈಗ ದೀಪ ಉರಿತಾ ಇದೆ. ಒಂದು ಉರಿತಿರ್ತಕ್ಕಂಥ ದೀಪದಿಂದ ಇನ್ನೊಂದು ದೀಪವನ್ನು ಹಚ್ಚಬಹುದು. ನಾವೇ ಆರೋಗ್ಯದ್ರೆ ಏನು ಗತಿ? ಇವತ್ತು ಆ ಪರಿಸ್ಥಿತಿ ಇದೆ. ಎಲ್ಲರೂ ಕೂಡ ಗೂಗಲ್ ಗುರುವನ್ನು ನೆಚ್ಕೊಂಡಿದ್ದಾರೆ. ನನಗೆ ತುಂಬ ಹೆಮ್ಮೆ ಅನ್ಸುತ್ತೆ, ಇಲ್ಲಿರ್ತಕ್ಕಂಥವರೆಲ್ಲ ಪ್ರೀ ಗೂಗಲ್ ಹುಡುಗರು ಅಂತ.